ನೋಡಿರಿ ಫ್ರೆಂಡ್ಸ, ನಿನ್ನ ನಂತರ ನಮ್ಮ ಬಾಬಾರದ wedding anniversary ಐತ್ರಿ. ಆಮೇಲೆ ಇವತ್ತು ನಮ್ಮ ಜೈರಾ ಅವ್ರದ್ದು wedding anniversary ಐತ್ರಿ. ಸೊ ಜೈರಾಗೂ ಜೈರಾ ಅವರ ಮನೆಯವ್ರಿಗೂ ಹ್ಯಾಪಿ wedding anniversary. ಜೈರಾ ಮತ್ತು ನಿಮ್ಮ ಮನೆಯವರು ನೀವು ಯಾವಾಗಲೂ ನಗನಗ್ತಾ ಖುಷಿಲಿಂತ್ರ ಇರಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ಅಪ್ಪ ಆರಾಮದಿರ? ಹೋಗಿ ಬಂದೆ ನೋಡಪ್ಪ, ಜಾತ್ರೆ ಚಲೋ ಆತ, ಮಸ್ತ್ ಆತ್ ಜಾತ್ರೆ. ಹ್ಞೂ ದೊಡ್ಡ ಆರಾಮದಿರೇನೋ ನೀವು? ಯಾವಾಗ ಬಂದಿದ್ರಿ? ಹೌದಾ? ಊಟ ಮಾಡಿದ್ರೆ? ಹ್ಞೂ ಚಲೋ. ನಾವು ಜಲ್ದಿನ ಬರ್ಬೇಕಂದ್ವಿ, ಆಗ್ಲಿಲ್ಲ, ದೂರ ಬರೋ ದಾರಿ ಒಂದು ಅದ ಒಂದು ಜಾಗ್ತ. ನಜ್ಮಾ ಆರಾಮದಿರಾ?
ಆರಾಮದಿರಪ್ಪ ನೀವು? ಆರಾಮದಿರಿ?
ಹಾಂ ಆರಾಮದಿ ನೋಡು. ಏನು ಮಾಡತ್ತಿ?
ಅದ ನಿಮ್ಗೆ ಊಟಕ್ಕೆ ಕೊಡ್ಬೇಕಂತಂದು ಚಾ ಕುಡ್ಕೊಂಬಂದೆ.
ನಾ ಈಗ ಒಲ್ಲೆವ, ಚಾ ಅಷ್ಟ ಕೊಟ್ಬಿಡು.
ಸ್ವಲ್ಪ ಅನ್ನ ಉಂಡ್ರಿ.
ಅಲ್ಲೇ ಒಲ್ಲೆ, ಈಗ ಒಲ್ಲೆ. ಹಾಂ ಸ್ವಲ್ಪ ಚಾ ಅಷ್ಟ ಕೊಟ್ಬಿಡು. ಹೋದ್ರ ದಾದಿ ಮಾರ?
ದಾದಿಯವ್ರು ಈಗ ಹೋದ್ರಿ.
ಹೌದಾ? ನಾವು ಬಸ್ನಾಗ ಇದ್ದಾಗ ಫೋನ್ ಹಚ್ಚಿದ್ರು, ದಾದಿಯಮ್ಮ ಜಲ್ದಿ ಬರ್ರಿ ಅವ್ವ ಅಂತೇಳಿ. ಬ ಮತ್ತೆ ಬರೋ ತಾವಕಲ್ಲ ನಜ್ಮಾ, ದೂರ ಬರೋ ದಾರಿ ಒಂದು ಅದೊಂದು. ಹ್ಞೂ ಹೂ ಮುಡ್ಸಿದ್ರ ಅವರಿಗೆ?
ಹ್ಞೂ, ಮುಡ್ಸಿದೆ ನೋಡ್ರಿ.
ಹಾರ ಚಂದ ಅದ ನೋಡವ್ವ.
ಇವತ್ತು ನೋಡ್ರಿ, ನಮ್ಮ ತಂಗಿ ಮನಿ ಒಳಗ ಗುಲಾಬ್ ಜಾಮೂನ್ ಸ್ಪೆಷಲ್ ಮಾಡಾಕತ್ತಿರುವವರು ಸುಮನ್ ಹಾಗೂ ನಮ್ಮ ತಂಗಿ.
ಇವಾಗ ಚಾಚಿ ಕರ್ಕೊಂಡು ಗುಲಾಬ್ ಜಾಮೂನ್ ಮಾಡಾಕತ್ತೀನಿ ನಾನು.
ಹಾ, ಮಾಡಾಕತ್ತೀರಿ ಕರೆ, ಇವತ್ತು ಏನು ಸ್ಪೆಷಲ್ ಐತಂತೇಳಿ ಜಾಮೂನ್ ಮಾಡಾಕತ್ತೀರಿ?
ಎದಕ್ಕೆ ಸುಮ್ಮನೆ ಸ್ಪೆಷಲ್ ಐತಿ ಈಗ?
ಏನಂತೇನ್ರಪ್ಪ, ನೀವು ನಿಮ್ಮ ಮನ್ಯಾಗ ಎರಡು ಗುಲಾಬ್ ಜಾಮೂನ್ ಪ್ಯಾಕೆಟ್ ಅದಾವ ಮಾಡಂದ್ರೆ ಮಾಡಾಕತ್ತೀರಿ.
ಸ್ಪೆಷಲ್ ಇದೆ ಇವತ್ತ.
ಹೌದ್ರಿ?
ಹೌದಾ ಹೌದಾ, ಸ್ಪೆಷಲ್ ಏನೈತಿ ಇವತ್ತು?
ಸ್ಪೆಷಲ್ ಏನ ಇದೈತೇನ್ರಿ?
ಸ್ಪೆಷಲ್ ಐತಿ.
ಅದ ಏನೈತಿ, ಯಾವಾಗ ಹೇಳ್ತೀರಿ?
ನಮ್ದು ದೊಡ್ಡ ಅಣ್ಣಂದ ಮದ್ವೆ ಆದ ವರ್ಷ ಇವತ್ತ.
ಹೌದೇನ್ರಿ?
ವಾವ್,
ಹಾ, ನಮ್ ದೊಡ್ಡ ಭಯ ಅಂದ ಮದ್ವೆ ಆದ ವರ್ಷ ಐತಿ. ಅದ್ರ ಸಂಬಂಧ ನಾವು ಸ್ಪೆಷಲ್ ಗುಲಾಬ್ ಜಾಮೂನ್ ಮಾಡಾಕತ್ತೀವಿ ಇವತ್ತ.
ನೋಡ್ರಿಪ್ಪ, ಅಣ್ಣ ತಂಗಿ ಎಷ್ಟು ಜೀವ ಅದಾರ. ಅಣ್ಣ ತಂಗಿ ಅಂದ್ರೆ ಹಿಂಗಿರ್ಬೇಕ್ರಿ.
ಹೌದು.
ಈಗಲ್ರಿ, ಯಾವಾಗ್ಲಿಂತ್ರ ಹಂಗಾದಾರ.
ಯಪ್ಪ, ನಮ್ಮ ತಂಗಿ ಈಗ ಬಿಟ್ಟ ನಮಗ್ ಅನ್ನೋದು
ಎಲ್ಲಾರ್ಗು ಬೇಬಿ ಅನ್ಕೊಂತ
ಎಲ್ಲರಿಗೂ ಬೈಕೊಂತ ಹೋಗ್ಲಿ ಬಾಲಿ ಅನ್ಕೊಂತ.
ಕಾರ್ಟೂನ್ ವಿಡಿಯೋದಾಗ ನೋಡ್ಬೇಕ್ರಿ ಇವ್ರ ಮಾತ.
ಇವತ್ತು ನೋಡ್ರಿ, ನಮ್ಮ ಅಣ್ಣಂದು ವೆಡ್ಡಿಂಗ್ ಐತಿ. ಹಿಂಗಾಗಿ ನಮ್ಮ ತಂಗಿ ಏನ್ ಮಾಡತ್ತಾಳ್ರಿಪ್ಪ ಅಂತ ಹೇಳಿದ್ರಿ, ಇಲ್ಲಿ ಗುಲಾಬ್ ಜಾಮೂನ್ ಮಾಡಾಕತ್ತಾಳ್ರಿ ಸ್ಪೆಷಲ್.
ಸ್ಪೆಷಲ್ ಗುಲಾಬ್ ಜಾಮೂನ್.
ಅದ್ರದ್ದು ಬ್ಲಾಗ್ ಬರ್ತೈತ್ರಿ, ನೋಡಂತೀರಿ ನೀವು.
ಬರ್ನಪ್ಪ, ಏನ್ ಇವತ್ತು ಸ್ಪೆಷಲ್? ನಗದ್ ಸ್ಪೆಷಲ್ ಏನ ಹಾಜರ? ನಗದೇನ ಸ್ಪೆಷಲ್?
ಏನೇನ್ ಸ್ಪೆಷಲ್ ಏನು ಮಾಡಿ ಮತ್ತೆ ನಮ್ಗೆ ತಿಳಿಯಂಗಿಲ್ಲ. ಒಟ್ಟ ಅಕ್ಕಿನ ಮಾಡಕತ್ತ ಏನೋ ಒಂದು.
ಮಾಡ್ಲಿ ಮಾಡ್ಲಿ.
ಅದನ್ನ ತಿಂದ ಮೇಲೆ ಏನು ಅನ್ನೋದು ಹೇಳ್ಬೇಕಾಕೈತ್ ನಾವು.
ನಮ್ಮ ಸರಪ್ಪ, ನೀರ ಹೇಳಿ, ಏನ್ ಸ್ಪೆಷಲ್ ಇವತ್ತೆ?
ಸ್ಪೆಷಲ್ ಮುಂದೆ ಗೊತ್ತಾಕೈತಿ, ಈಗ ಗೊತ್ತಾಗಲ್ಲ.
ಓ, ಸಸ್ಪೆನ್ಸ್ ಏನ್ರಿ ಇದೆಲ್ಲ?
ಹಾ, ಸಸ್ಪೆನ್ಸ್ ಐತಲ್ಲ.
ಹ್ಮ್ ಹ್ಮ್ ಹೌದು.
ಹಾಯ್ ರೀ. ನಿಮ್ದೇನ್ರಿ ವಿಶೇಷ?
ಆ ನಮ್ದೇನಿಲ್ವಾ ವಿಶೇಷ, ನಮ್ದು ಸ್ಪ ಇದೇನದ ಸಸ್ಪೆನ್ಸ್.
ನಿಮ್ದೇನೈತಿ ವಿಶೇಷ? ಹೌದೇನು?
ಹಾಂ
ಬರೀ ಎಲ್ಲಾರು ಇದ್ರಾಗದ್ರಿ ನೀವು ಅಕ್ಕ.
ಏನ್ರ ಮಾಡ್ರಿ, ಒಟ್ಟ ನಮ್ಗೆ ಹೊಟ್ಟೆ ತುಂಬಿಸ್ರಿ.
ಅವ್ರ ಅಕ್ಕ ತಂಗ್ಯಾರ ಎಲ್ಲ ಮಾಡ್ತಾರ ಅಡ್ಗಿ.
ಒಟ್ಟು ಏನ ಮಾಡ್ಬೇಕು, ಹೊಟ್ಟೆ ತುಂಬಿಸ್ಬೇಕ, ಹೌದಿಲ್ಲ?
ಹೊಟ್ಟೆ ತುಂಬಿಸ್ಬೇಕು ಸಾಕಷ್ಟು, ಮತ್ತೆ ಏನ್ ಬೇಕು?
ಒಬ್ರ ಅಡ್ಗಿ ಮಾಡಕ್ ಕುಂತಾರ, ಒಬ್ರ ಬದ್ನಿಕಾಯಿ ಹಚ್ಚಾಕ್ ಕುಂತಾರ.
ಹ್ಮ್
ನಾವ್ ಇಬ್ರು ನಿಂತು ನೋಡಾಕ್ ಕುಂತೆ ಅಕ್ಕ ತಂಗಿ.
ಬತ್ ಅಷ್ಟ ನೋಡು, ನಿಮ್ಮಿಬ್ರದ್ದು ಅಷ್ಟ ನೋಡ್ರಿ.
ಹ್ಮ್.
ನೀವಿನ್ ಹೊರಗೆ. ಏಯ್ ರಮ, ಏಯ್
ಏನೇ ನಜ್ಮಾ ತಮ್ಮ
ನಜ್ಮಾ, ನಿನ್ ಮಗಳಿಗೆ ಅಡ್ಗೆ ಮಾಡೋಣ ಲಾಲಿಪಾಪ್ ಇಟ್ಕೊಂಡ್ ಬಾಯಾಗ ಅಡ್ಡಾಡಕತ್ತೀರಿ. ಯಾರು ಮಾಡ್ಬೇಕು ಅಡ್ಗೆ?
ನೀವೆಲ್ಲ ಮಾಡತ್ತಿಲ್ಲ ರೀ.
ನಾವು ಮಾಡೋದ್ ಬೇರೆ, ನಿನ್ ಮಗಳಿಗೆ ಹಚ್ಚ
ಆಕಿ ಸ್ವಲ್ಪ ದೊಡ್ಡ ಮಾಡ್ದ
ಮಾಡ್ತಾಳ. ಏನಾಯ್ತ? ಏ ಏನಮ್ಮ ಬಾ ಇಲ್ಲ.
ತಮ್ಮ ಹಿಡ್ಕೊ. ಹಲ್ಲು ಹಲ್ಲು.
ಇಲ್ಲಿ ನೋಡ್ರಿ, ಈಗ ಆಲೂಗಡ್ಡಿ ಬದ್ನಿಕಾಯಿ ಮತ್ತು ಹೆಚ್ಚಿಟ್ಕೊಂಡೈತ್ರಿ. ಅಲ್ಲಿ ಚೌಳಿಕಾಯಿನ ಹುರಿದು ಇಟ್ಕೊಂಡೈತ್ರಿ. ಯಾಕಂತ ಹೇಳಿದ್ರೆ ಜಿಗ್ರಿ ಪಲ್ಯ ಮಾಡಾಕ್ರಿ. ಇದು ಜಿಗ್ರಿ ಪಲ್ಯನ ಕುಕ್ಕರ್ ಒಳಗೆ ಮಾಡಾಕತ್ತೈತ್ರಿ. ಕುಕ್ಕರ್ ಒಳಗೆ ಜಿಗ್ರಿ ಪಲ್ಯ ಹೆಂಗೆ ಮಾಡೋದು ಅನ್ನೋದನ್ನ ತೋರ್ಸಾಕತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ, ಈಗ ಎಣ್ಣೆ ಕಾಯಕತ್ತಲ್ರಿ. ಎಣ್ಣೆ ಚಲೋತ್ನಂಗ ಬಿಸಿಯಾಗಿತ್ರಿ. ಆಮೇಲೆ ಉದ್ದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡಿದ್ವಿ ರೀ, ಎರಡ್ಲಿಂತ್ರ ಮೂರು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಲಿ ರೀ. ಆಮೇಲೆ ಇಲ್ಲಿ ಕೊಬ್ಬರಿ, ಟಮಾಟೆ ಹಣ್ಣು ಇದು ಮತ್ತು ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿದ ಪೇಸ್ಟ್ ರೀ. ಇದು ಅಷ್ಟು ಗರಂ ಮಸಾಲ ರೀ. ಇದ್ರೊಳಗನ ಧನಿಯಾ ಪೌಡ್ರ್ ಹಾಕೈತ್ರಿ. ಆಮೇಲೆ ಒಂದು ಟೀ ಸ್ಪೂನ್ ಅಷ್ಟು ಅರಶಿನ ಹಾಕ್ಯಂದೈತ್ರಿ. ಅಂದ್ರೆ ಎಲ್ಲಾನು ಇದ್ರೊಳಗೆ ಹಾಕ್ಯಂದು ಅದು ಎಣ್ಣೆ ಒಳಗೆ ಆಮೇಲೆ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗ್ತೈತ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದ್ರಿ. ಆಮೇಲೆ ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಖಾರನ ಹಾಕ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗ್ತೈತ್ರಿ. ಒಣ ಖಾರ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ ಜಿಗ್ರಿ ಪಲ್ಯ. ಹಸಿ ಖಾರ ಹಾಕಿದ್ರಂತ್ರ ಮಸ್ತ್ ಆಕತ್ರಿ. ನೀವು ಖಾರ ಎಷ್ಟು ತಿಂತೀರಲ್ರಿ ಅಷ್ಟು ಹಾಕೋಬೋದ್ರಿ. ನೀವು ಖಾರ ಭಾಳ ತಿನ್ನೋರು ಖಾರ ಹಾಕೋಬೋದ್ರಿ, ಸ್ವಲ್ಪ ತಿನ್ನೋರು ಸ್ವಲ್ಪ ಹಾಕೋಬೋದ್ರಿ. ನಾವು ಇಲ್ಲೊಂದು ಮೂರು ಚಮಚದಷ್ಟು ಹಾಕಿವಿ ನೋಡ್ರಿ. ಈಗ ಈಗ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆದ್ವಲ್ರಿ. ಈಗ ಉಳ್ಳಾಗಡ್ಡಿ ಒಳಗನ ಇದು ಅಷ್ಟು ಮಸಾಲೆ ಈಗ ಏನು ಹಾಕಿತ್ತಲ್ರಿ, ಅದನ್ನ ಅಷ್ಟು ಇದ್ರೊಳಗೆ ಹಾಕಿದ್ವಿ ನೋಡ್ರಿ. ಈಗ ಈಗ ನೋಡ್ರಿ, ಮಸಾಲೆ ಅಷ್ಟು ಕುದೀತ್ರಿ. ಈಗ ಆಮೇಲೆ ಇದಕ್ಕೆ ಏನು ಹಾಕಾಕತ್ತೀವಪ್ಪ ಇನ್ನೊಂದು ಅಂತ ಹೇಳಿದ್ರ ಕಸ್ತೂರಿ ಮೆಂತಿ ರೀ. ಕಸ್ತೂರಿ ಮೆಂತಿ ಅಂತೇಳಿ ಪ್ಯಾಕೆಟ್ ಸಿಗ್ತೈತ್ರಿ ಅಂಗಡಿ ಒಳಗೆ. ಅದು ಈ ಥರ ಜಿಗ್ರಿ ಪಲ್ಯ, ಚಿಕನ್ ಪಲ್ಯ, ಮಟನ್ ಪಲ್ಯಕ್ಕೆ ಮತ್ತು ಒಗ್ಗರಣೆ ಅನ್ನಕ್ಕೆ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತೈತ್ರಿ. ಅದನ್ನು ಹಾಕಿತ್ ನೋಡ್ರಿ ಈಗ.
मैं बोल रहा हूँ
हम्म क्या डालना को?
क्या बोला?
हम्म सब भी करते हम्म मस्त दाल बहुत अच्छा. ये ना तेल तेल नहीं इसमें कहाँ है?
तेल क्या में नहीं मांस।
ಚಿಗರಿ ಅಂದ್ರ ಫ್ರೆಂಡ್ಸ್.
ಈಗ ನೋಡ್ರಿಪ್ಪ, ಜಿಗ್ರಿ ಪಲ್ಯ ಅಂತ ರೆಡಿ ಆತ್ರಿ.
ಚಿಗರಿ
ಜಿಗ್ರಿ ಪಲ್ಯ ರೀಪ ಇದು ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತೆ ನೋಡ್ರಿ. ನಿಮಗೂ ಈ ಥರ ಏನಾದ್ರು ಜಿಗ್ರಿ ಪಲ್ಯ ಉಣ್ಬೇಕು ಅಂತಂದು ಹೇಳಿದ್ರಿ ಈ ಥರ ಮಾಡ್ಕೊಂಡು ಊಟ ಮಾಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಇದ್ರೊಳಗೆ ಚಪಾತಿ ಆಮೇಲೆ ಒಗ್ಗರಣೆ ಅನ್ನ ಇದ್ರ ಇನ್ನೂ ಸೂಪರ್ ಆಕತ್ರಿ. ನಾವಂತ್ರಿ ಇವತ್ತೇನು ಚಪಾತಿ ಮಾಡಕತ್ತಿಲ್ರಿ, ಒಗ್ಗರಣೆ ಅನ್ನ ಮಾಡಕತ್ತೀವಿ. ಭಾಳ ಸೂಪರ್ ಆಕತ್ ನೋಡ್ರಿ. ಏನ್ ಅನ್ನಕತ್ತಿದ್ರಲ್ಲ ನನಗೆ ನನಗೇನು ಜಿಗ್ರಿ ಪಲ್ಯ ಅನ್ನಕ್ ಬರೋದಿಲ್ಲನ?
ನಾ ಎಲ್ಲೇ ಚಿಗರಿ ಪಲ್ಯ ಅಂದಂಗ ಅನ್ನಿಸ್ತ,
ಚಿಗ್ರಿ ಅದ
ಹ್ಮ್
ಚಿಗರಿ ಅದ.
ಚಾಚಿ, ಅದು ಚಿಗ್ರಿ. ನೀ ಅನ್ನಕತ್ತಿ ಜಿಗ್ರಿ.
ಹೌದ್ ಬಿಡುವ.
ಅಯ್ಯ
ಏ ಉಲ್ಟಾ ನೋಡ ಎಂತ ನೋಡಿ ಅಕ್ಕ ತಂಗಿಯರ್ಗಳು.
ಜಿಗರಿ ಅದ, ಚಿಗರಿ ಅಲ್ಲ.
ಚಿಗರಿ ಪಲ್ಯ, ಚಿಗರಿ ಪರೋಟ ಒಳಗ ಮಸ್ತ್ ಚಾಚಿ.
ಜಯ ಪರೋಟದಾಗ ಮಸ್ತ್ ಆಗತ್ತನ, ಸೂಪರ್ ಆಕತ್ತಲ್ಲ.
ಶೀರಾ ಮಾಡ್ಬೇಕು ಚಾಚಿ, ಶೀರಾ ಒಳಗಂತ ಹಚ್ಕೊಂತಿದ್ರೆ ಇನ್ನೂ ಮಸ್ತ್ ಅದು.
ಅಂದ್ರ ನಾವು ಇದು ಮಾಡ್ತೇವಲ್ಲ, ಹ್ಮ್ ಹಿರಿಯರ ಹಬ್ಬ ಮಾಡ್ದ ಮಾಡ್ತೀವಲ್ಲ,
ಶಿರಾಮ್ ಭಾರಿ ಮಾತಾಡ.
ಹಾ, ಮಸ್ತ್ ಟೇಸ್ಟ್ ಆಕೈತಿ.
ಮಸ್ತ್ ಆಗಿರ್ತೈತಲ್ಲ ಅವಾಗ. ಅವಾಗ ಜಿಗ್ರಿ ಪಲ್ಯ ಭಾಳ ಟೇಸ್ಟ್ ಆಗಿರ್ತೈತಿ.
ಹಾ,
ಅವಾಗ ಮಾಡೋದಕ್ಕೆ ಈಗ ಮಾಡೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಕತ್ತೆ. ಆ ರುಚಿ ಈಗ ಈಗ ಬರೋದಿಲ್ಲ.
ಆದ್ರೂನು ಅದ ಟೇಸ್ಟನ ಐತಿ ಈಗ ಈಗೂ ಮಾಡಿದ್ದ ಮಸ್ತ್ ಐತಿ.
ಹ್ಮ್
ಅದ್ರ ಬಿಟ್ಟು ಒಂದ್ ಸ್ವಲ್ಪ ಶೀರಾ ಮಾಡ್ಬೇಕ, ಎರಡು ಹಚ್ಕೊಂಡ್
ಈಗೇನು ಶೀರಾ ಮಾಡ್ಕೊಡ್ಬೇಕ ನಿನಗೆ?
ಮಾಡಿದ್ರ ಚಲೋ.
ಏ ಮುದ್ದೆಯಲ್ಲಿ
ಆ?
ಆಪ ಹ್ಮ್ ಸೂಪರ್ ಕಾಣಕತ್ತೈತ್ ನೋಡು ಈ ಸೀರೆ.
ಸೂಪರ್
ಈ ಸೀರೆ ಯಾವ್ದಂತ ನೀನ ಹೇಳಪ್ಪ.
ನನ್ನ ಮದ್ವಿದು ನೋಡ ಸುಮಾನಾಗಿ.
ನೋಡ್ರಿಪ್ಪ, ಇದು ನಮ್ಮ ಅಪ್ಪಂದು ಮದ್ವಿದಂತ್ರಿ. ಇದು ಅಂದ್ರ ಮಡೀರಿ, ಅವ್ರ ಮದ್ವೆಗೆ ಹಾಕಿದ್ರಿ. ಅವಾಗಿನ ಕಾಲ್ದಾಗ ಇದು ಮೂರ್ ಸಾವಿರ ರೂಪಾಯಿ ಅಂತ್ರಿ. ಈಗ ಇದ್ರದ್ದು ಶೈನಿಂಗ್ ಹೋಗಿಲ್ಲ, ಏನ್ ಇದಾಗಿಲ್ಲ ನೋಡ್ರಿ. ಈಗಿನ ಅಂಗಡಿಯಾಗಿಂತ್ರ ತೊಗೊಂಬಂದ್ರ ಅನ್ನರ್ಗತೆ ಐತಿ ಇದು ಸೀರೆ. ಭಾಳ ಅಂದ್ರ ಭಾಳ ಮಸ್ತ್ ಐತಪ್ಪ, ಕಲರ್ ಸೂಪರ್ ಐತಿ ಇದು.
ಹ್ಮ್, ಚಂದ ಐತಾ
ಹ್ಮ್ ಇವತ್ತು ಯಾಕ ನಮ್ಮ ಅಪ್ಪ ಇಷ್ಟ ರೆಡಿ ಆಗ್ಯಾರಪ್ಪ ಅಂತಂದು ಹೇಳಿದ್ರ, ನಾವು ಇವತ್ತು ಮನ್ಯಾಗ ಏನು ಕಾರ್ಯಕ್ರಮ ಮಾಡಕತ್ತೀವಪ್ಪ ಅಂತ ಹೇಳಿದ್ರ, ನಮ್ಮ ಬಾಬಾ ಮತ್ತು ನಮ್ಮ ಅಪ್ಪಂದು ಇವತ್ತು wedding anniversary ಐತ್ರಿ. ಅವ್ರು ನಮ್ಮ ಬಾಬಾ ಅಂತೂ ಇಷ್ಟು ದೊಡ್ಡವ್ರು ಆದ್ರೆ ನಮ್ಮ ಮಕ್ಳು ಮದ್ವೆ ಮಾಡಿದ್ರು, ಮೊಮ್ಮಕ್ಳು ಮತ್ತು ಬರ್ತಡೇ ಮಾಡಿದ್ರು, ಎಲ್ಲರೂ ಮಾಡಿದ್ರಿ. ನಮ್ಮ ಬಾಬಾ ಒಂದು ದಿನಾನು ಬರ್ತಡೇ ಮಾಡ್ಕೊಂಡಿಲ್ಲ, ಆ್ಯನಿವರ್ಸರಿ ಮಾಡ್ಕೊಂಡಿದ್ದಿಲ್ಲ. ನಾವು ಇವತ್ತು ಮಾಡಾಕತ್ತೀವಿ ರೀ ಬಾಬಂದು ಮತ್ತು ನಮ್ಮ ಅಪ್ಪಂದು ಕೂಡ್ರಿ. ನಮಗೆ ಭಾಳ ಆಸೆ ಆತ್ರಿ ಮಾಡ್ಬೇಕಂತಂದು ಹೇಳಿ. ಹಂಗಾಗಿ ಈಗ ಎಲ್ಲಾನ ಪ್ರಿಪ್ರೇಷನ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ಇದ ಕೇಕ್ ತೊಗೊಂಬಂದಿದ್ದೆ. ಇದ್ರ ಮೇಲೆ ನಮ್ಮ ಅಪ್ಪಂದು ಮತ್ತು ನಮ್ಮ ಬಾಬಂದು ಹೆಸರು ಬರ್ಸೈತಿ. ಏ ಹುಡ್ರ ಸುಮ್ಕುಂದ್ರೆ
ಚಾಚಿ?
ಓಮ ಸರ್ಪ್ರೈಸ್ ನಮ್ಮ ಬಾಬಾಗೂ ಮತ್ತು ನಮ್ಮ ಅಪ್ಪ ಕೊಡ್ಬೇಕಂತೇಳಿ ಸರ್ಪ್ರೈಸ್ ಮಾಡಿವ.
ಏನಿದು ಸಡನ್ ಆಗಿ ಸರ್ಪ್ರೈಸ್?
ಅವ್ರದ್ದು ಇವತ್ತು wedding anniversary ಐತಲ್ಲ ನಮ್ಮ ಬಾಬಾ.
ಏ, ಆ ಸಣ್ಣ ಹುಡುಗಿ ಬಂದಿಟ್ಟು ತೋರಿಸ್ರಿ, ಕೇಕ್ ನೋಡಕ್ ಬಂದದ ಇದು.
ನಾವಲ್ವಾ
ಏ ಬರ್ರಿ ಕೇಕ್ ನೋಡ್ಬ.
ಕೇಕ್ ಕೇಕ್ ನೋಡಕ್ ಬಂದೈತಿ ಹುಡುಗಿ.
ಏ ಪಾಪ ಪಾಪ ನೋಡಿ ಹೆಂಗೈತೆ ನೋಡ್ರಿ ಕೇಕ್, ಹೌದಿಲ್ರಿ?
ನೋಡೇ ನೋಡೇನೆ, ಮಸ್ತ್ ಐತೆ. ಅಯ್ಯ ಬಾರಿ ಐತ್ ನೋಡು. ನಂದು
ಅವ್ರ ಮ್ಯಾಗಿನ ಹೂವು ಮ್ಯಾಗಿನ ಹೂವು ನೋಡಕ್ ಬಂದಾರ ಅವ್ರ.
ಆಕಿ ಯಾವ ಹೂ ಕೇಳಾರಲ್ಲ, ಅದ್ ನನಗ ಕೊಡ್ರಿ.
ಹ್ಮ್ ಅಯ್ಯೋ ಅಯ್ಯೋ.
ಯಾವ ನನಗ ಗ್ರೌಂಡ್ ಹೂ.
ಹ್ಮ್ ಏ ನೋಡ್ ನೋಡ್ರಿ, ಯಾ
ನಂಗೂ ಇದು ರೌಂಡು.
First anniversary cake cut ಮಾಡಿ
first anniversary cake cut ಮಾಡ್ತಾನ, ಆಮೇಲೆ ಹೂವಿಗೆ ಹೊಡೆದಾಡವಂತ್ರಿ ನೀವು.
ಕುಗ್ಸಾಕತ್ತಾರ ನೋಡಿ, ತಿಂದಿದ್ದೇವಂತ.
ಎಲ್ಲಾರು ಹಂಚ್ಕೊಂಡ ಕುಂತೇವಿ.
ನೋಡ್ರಿ ನೋಡ್ರಿ, ನಾನು ನಮ್ಮ ಅಪ್ಪ ಅಷ್ಟು ತಿಂತೀವಿ ಈಗ.
ಹಾ ಹೋರಿ ಹೋರಿ ನೀವು.
ಹ್ಮ್ ಏನ್ ರೆಡಿ ಆದ್ರಿ?
ಹಾ
ರೆಡಿ ಆದ್ರ ಬಾಬಾ ಮತ್ತ ಅವ ಅಪ್ಪ?
ಆಗ್ಯಾರ ಆಗ್ಯಾರ ಆಗ್ಯಾರ.
ಇಲ್ಲ ನೋಡ್ರಿ.
ಏ ರೀ, ನಮ್ಮ ಅಪ್ಪ ನಮ್ಮ ಬಾಬಾ ಕುಂದ್ರಬೇಕಂತ ಕುರ್ಚತ್ತಂದ್ರ ಇವ್ರಿಬ್ರು ಕುಂತ್ರಲ್ರಿ.
ಅದ ಹಿರಮ್ಮ ಹಿರಮ್ಮ ಸೋನು ಕುಂತಾರ ನೋಡಿ ಅಲ್ಲಿ.
ಅವ್ರ ನಡಕ ನೀವು ಕುತ್ಕೊಂಡ್ಬಿಡ್ರಿ, ಚಲೋ ಆಕತಿ. ನಮ್ಮ ಮನೆಗೆ ಹಂಗ ಕರ್ಕೊಂಡ್ ಹೋಗ್ಬಿಡಣ ಅಂತ ಇಬ್ರನ್ನ.
ಕೇಕಿಂದ ತಗೋ.
ಅದು
ಹೇಳ್ಕೊಡ್ತಾರ ನೋಡ್ರಿಪ್ಪ, ಹೇಳ್ರಿ ಹೆಂಗೆ ಹೇಳ್ತಾರ ಹಂಗ ಕುಂದ್ರಿ.
ಸರಕ್ ವಿಡಿಯೋ ಕರ್ರೈತೆ ನಾನು.
ಹ್ಮ್
ಕಟಿಂಗ್ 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 ಕಡ್ಡಿ ಬಿಡಿ, ಕಡ್ಡಿ ಬಿಡಿ, ಕಡ್ಡಿ ಬಿಡಿದ್ರೆ ಇಲ್ಲ.
ಅದು ಕಡ್ಡಿ ಪಿಡಿ ತಗೋರಿ. ಏನ ಏ ಕಡ್ಡಿ ಪಿಡಿ ತೊಂಬರ್ರಿ.
ಕಡ್ಡಿ ಪಿಟ್ಟಿಗೆ ಲೇಕದ ಕಡ್ಡಿ ಪಿಟ್ಟಿಗೆ.
ಇಂತು
ಕ್ಯಾ ಫೋಟೋ ಮಾರ್ರೆ ಕ್ಯಾ ನೈ.
Tamanna
ಈ ಕಡೆ ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ನೋಡ್ರಿ.
ಏ ಡಬಲ್ ಚಾ
ಏ ಬಾ ಬಾ.
ಏ ಹಚ್ರಿ
ಇದ್ರ ಬಾ.
ಹದಿನೈದು ಒಂದು ಜಲ್ದಿ.
ಏ ತುಕಾರಾಮ್ ಬಂದಾರ್ರಿ ಸರ್ ಸರಿ ನೀವೆಲ್ಲಾರು.
ಬೈದ, ಹಚ್ರಿ ಅದನ್ನ. ಎಷ್ಟೊತ್ತು ಹಿಡ್ಕೊಂಡ್ ನಿಂದಿರ್ತೀರಿ ಇನ್ನ ಕಡ್ಡಿ ಪಿಡಿಗೆನ?
ಏ
ए कैमरा दूर ले मैं.
ವಾಟ್ ಲಗಾಕ್ ಚಕ್ಕಲ್ಲೇ ಕಾಣ ತೂ.
ಹಾ,
ಏ ಹಾರದಿಲ್ಲ ಅದು. ಸುಲ್ತಾನ್ ಹಿಂಗ ಹಿಂಗ ಮಾಡಕತ್ತಾರೆ. ಹಾರಿಸು ಹಾರಿಸು ಸುಲ್ತಾನ್.
ಅದ್ರ ಕೇಕಿನ ಮೇಲೆ ಬಿದ್ದಿದ್ರಿಪ್ಪ ಅದ.
ಅಲ್ಲಿ ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ.
ಏನಾದದ?
ನಿಮ್ ಮಕ ಹೆಂಗ್ ಮಾಡತ್ತೀರಿಪ್ಪ?
ಬಲಕ್ಕೆ ನಾ ಆಸೆ ಅಲ್ರಿ, ಎಷ್ಟು ಆಸೆ ಈಗ ಬೆಳಂಗಲ್ರಿ ಸರ್.
ಏ ತಡ್ರಿ, ಹಾರ್ತದ. ಏ ಲಗ ಬಿಡತ್ತ ನಾವ. ಹಚ್ಚು ಡಮ್ಮನಸು.
ಏ ಇದನ್ ಮಾಡ್ರಿ ಪಾಪ ಎಷ್ಟೊತ್ತು.
ಕೇಕ್ ಕಟಿಂಗ್ ಮಾಡ್ರಿ, ಕೇಕ್ ಕಟಿಂಗ್ ಮಾಡ್ರಿ ಈಗ. ಏ
ಮೊದ್ಲು ಕೇಕ್ ಕಟ್ ಮಾಡ್ಸ್ರಿ. ಏ ಏ ನೀವು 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 ಕಟ್ ಮಾಡಿಸ್ರಿ, ನೀವು ಮಾಡ್ರಿ ಬಾಬಾ. ಏ ಅಪ್ಪ ನೀನು ಹಿಡ್ಕ ಕೈ, ಬಾಬಾಂಗ ಹಿಡ್ಕ ಅಲ್ಲೇ ಬಾಬಾಂಗ. ಹಾ ಕಟ್ ಮಾಡ್ರಿ ಇಬ್ರು ಕೂಡ. ಹಾ ಮಾಡ್ರಿ ಬಾಬಾ. ಏ wedding anniversary, wedding anniversary, happy wedding anniversary.
ಏ happy birthday ಅಲ್ಲ.
ಈ ಶೇಪ್ನಾಗ ಕಟ್ ಮಾಡಕ್ ಮಾಮ, ಈ ಶೇಪ್ನಾಗ ಕಟ್ ಮಾಡ್ಬೇಕ.
ಈಗ ಈಗ ಈ ಕಡೆಯಿಂದ ಆ ಕಡೆ ತಿನ್ನಿಸ್ರಿ, ಆ ಕಡೆ ಈ ಕಡೆ ತಿನ್ನಿಸ್ರಿ.
ಹಾ
ಏ ಮೈ ಕಲ್ತು ಸರಾಗ, ಮೈ ಕಲ್ತು ಸರಾಗ.
ಬಾಬಾ ಆ ಕೇಕ್ ಕಟ್ ಇದು ಮುಗಿಯ ಮಟನ್ ಕಟ್ ಮಾಡ್ತೀರ ತಿನ್ನಿಸ್ತೀರ?
ಆ ಮಾಮಿ ಚಮಕರಿ, ಮಾಮಿ ಚಮಕರಿ.
ಬಾಬಾ ತಿನ್ನಿಸ್ರಿ. ಹಾ ಈಗ ತಿನ್ಸೋ ಕಾರ್ಯಕ್ರಮ.
ಬಡ ಬಕ್ರಾ ಕಟ್ಟಿದ್ರು ಕರ್ರ ದೊಡ್ಡದ ಕುರಿ.
ಬಾಬಾ ತಿನ್ನಿಸ್ರಿ, ಅದು ಮುಗಿಯ ಮಟ ಕಟ್ ಮಾಡ್ತೀರ ನೀವು?
ಕಲ್ಲ ತಿನ್ನಿಸ್ರಿ ಮಾಮ.
ತಿನ್ನಿಸ್ರಿ.
ಏ ಲೇಟ್ ಆಗ್ತದೆ.
ಏ ತಿನ್ನಿಸ್ರಿಪ್ಪ. ಏ ಸ್ವಲ್ಪ ತಿನ್ನಿಸ್ರಿ, ಸ್ವಲ್ಪ ಸ್ವಲ್ಪ.
ನಾನಿ.
ಮಾಮ ಭಾಳ ಓವರ್ ಮಾಡ್ತಾನ ಆದ್ರೂ ಅಬ್ಬಾ. ಹಾ.
ತಡ್ರಿ, ಫೋಟೋ ಹೊಡಿತೀನಿ ತಡ್ರಿ ಒಂದ್ ನಿಮಿಷ.
ತಡ್ರಿ, ಮ್ಯಾಲ ಬರ್ರಿ, ಮ್ಯಾಲ ಹೋಲಿ.
ಹಾ ಹಾ ತಿನ್ನಿಸ್ರಿ.
ಬಾಯ್ ತಿನ್ನಿಸ್ರಿ.
ಸ್ಲೋ ಮೋಷನ್.
ಏ
ಹಾ, ಹಂಗ ಆನ್ ಮಾಡ್ರಿ, ಅಲ್ಲಿ ಫೋನ್ ತೆಗಿತಾರ.
ಏ ತಗೋರಿ.
ಬಾಬ್ಯಾರ ತಿನ್ರಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ,
ಈ ಕಡೆ, ಈ ಕಡೆ.
ಸ್ವಲ್ಪ ಸ್ವಲ್ಪ.
ಎಲ್ಲಿ ಇಡ್ರಿ, ಸ್ವಲ್ಪ ಬಾಯಿ ಇಡ್ರಿ.
ए बाबा बाबा यहाँ देख, यहाँ देख बाबा, क्लियर आ रहा है।
ನೋಡಿ, ಕರೆಕ್ಟ್ ಆಗಲಿಲ್ಲ ಅದು, ಕರೆಕ್ಟ್ ಆಗಲಿಲ್ಲ.
ವಿಡಿಯೋ ಚಾಲು ಇಲ್ಲ ಜಾವ್.
ए करेक्ट, मुंह में तुरुके, सॉरी मुंह में रख के।
ಆಗತ್ತವ್ರಿ, ಕರೆಕ್ಟ್ ಆಗತ್ತವ್ರಿ.
ತಡಿ ತಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಆಗಲ್ಲ ರೀ.
ಈಗ ಮೇ ಮತ್ತೆ ಯಾವ್ದು ಅವ್ರು ಕುಂದ್ರಿ ಈಗ.
ಪೂರ ನಕಮ ಜರ್ದರ ಕಲ.
ಏ ಬೇಟ
ಇದು ನೋಡ್ರಿ ಹೆಂಗೈತಿ ವೆಡ್ಡಿಂಗ್ ಅಂತ ಹೇಳಿದ್ರೆ ಬರೋಬ್ಬರಿ ಈಗ ಇಪ್ಪತ್ತೊಂಬತ್ತು ವರ್ಷ ಆತ. ಇಪ್ಪತ್ತೊಂಬತ್ತು ವರ್ಷ ಹೌದಲ್ಲ?
ಹಾ, ಇಪ್ಪತ್ತೊಂಬತ್ತು ವರ್ಷದ.
ಇಪ್ಪತ್ತೊಂಬತ್ತು ವರ್ಷ ಆದ್ಮ್ಯಾಗ ಇವತ್ತು ಫಸ್ಟ್ ಟೈಮ್ ನೋಡ್ರಿ ನಮ್ಮ ಅಣ್ಣಾರ ವೆಡ್ಡಿಂಗ್ ಮಾಡ್ಕೊಳಕತ್ತಾರ.
ನಮ್ಮ ಬಾಬಾ ಎಂಗೇಜ್ಮೆಂಟ್ ಮತ್ತೆ wedding anniversary ಮಾಡ್ಕೊಂಡಿದ್ರಿ ಫಸ್ಟ್ ಟೈಮ್.
ಹಾ, ಫಸ್ಟ್ ಟೈಮ್ ಹೌದಲ್ಲ?
ಹಾ.
First time.
ಸರಿ ಸರಿ, Cameraman ಸರಿ.
ಜಗ
ಕ್ಯಾಮ್ರಾಮನ್.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಮುನ್ನ ಲೈಟ್ ಲೈಟ್ ಕರೆಕ್ಟ್ ಆಗತ್ತೆ.
I light man ಬಂದಾರಲ್ಲ ಅಲ್ಲಿ.
ಅಲ್ಲ, ಲೈಟ್ ಮ್ಯಾನ್ ಬಂದಾರ.
ಕ್ಲಿಯರ್ ಮಾಡೋ ಫೋಟೋ.
ಮುನ್ನೆ ಲೈಟ್ ಮ್ಯಾನ್ ಆಗ್ಯಾನ.
हाँ बाबा अंगार है बाबा।
ಹಾ, ಸೂಪರ್, ಎಕ್ದಮ್ ಕ್ಲಿಯರಿಟಿ.
अभी देखा बाबा फोटो काढ तो बोले।
ಸಾಲಿಡ್.
ನೀವು ಟೇಕ್ ಟೇಕ್.
ए
ಇಡತಿನ.
ಅಕ್ಕ, ಈ ಕಡೆ ನೋಡ್ರಿ, ಅಕ್ಕ, ಈ ಕಡೆ ನೋಡ್ರಿ.
मामी फोकस ए मुंह में रख बाबा।
ಏ ಬಾಯ್ ತೆಗೀರಿ ನೀವು ಅಬ್ಯಾರ.
ಏ, ನಗಸ್ಬೇಡ್ರಿ, ನಗಸ್ಬೇಡ್ರಿ ಪಾಪ.
ए गप्पच गप्पच।
ಆಬಾ, ಒಂದ್ ತಟ್ಟಗ, ಒಂದ್ ತಟ್ಟಗ, ಒಂದ್ ತಟ್ಟಗ.
ಹಾ, ಓಕೆ ಓಕೆ.
यव्वा मामी
ಏ
ಏ, ಹಂಗ ಬೇಡ್ರಿ, ಹಂಗ ಬೇಡ್ರಿ. ಅಕ್ಕ ಹಿಡಿಬೇಕು, ಅಕ್ಕ ಹಿಡಿಬೇಕು, ಅಕ್ಕ ಹಿಡಿಬೇಕು.
ಏ ಬಾಬಾ, ತಿನ್ನ ಸಾಬಾನೇನ.
ए नको बा तेरा हाथ इतने
ಏ, ನಿಮ್ ಕೈ ಇರ್ಬಾರ್ದು, ಅಕ್ಕನ ಕೈ ಇರ್ಬೇಕಲ್ಲೇ.
ಏ ಕೈ ಜಗ ಬಾಯಾಕತ್ತದ.
ನಿಮ್ಮ ಕೈ ಸಂಬಂಧ ಇಲ್ರಿ, ನೀವು ಕೈ ಬಿಟ್ಟು ಬಿಡ್ರಿ. ಹಾ, ಅಕ್ಕ ತಿನ್ನಿಸ್ತಾರ. ಹಾ ಹಾ, ಓಕೆ.
ಹಾ, ತಡ್ರಿ ಒಂದ್ ನಿಮಿಷ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ,
ಸ್ವಲ್ಪ ಮುಂದೆ, ಸ್ವಲ್ಪ ಮುಂದೆ. ಹಾ, ಓಕೆ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ತಂಬಾಕು ತಿಂದಾರಲ್ಲಿ.
ए बाबा
ಮತ್ತೆ ತಿನ್ರಲ್ಲ.
ಕ್ಯಾಗನ?
ಅವು ಹಂಗಲ್ಲ.
ये नजीराबाद जा.
ಏ ತೇರ್ ಮಾಮೆ ಸವ್ ಖಲಾತೆ.
ಅವ್ರ ಕುಂತ ಅವ್ರ ತಿನ್ನಿಸ್ತಾರ.
हमें नहीं खिलाने का
ನೋಡ್ರಿ ಪಟ ಹಸ್ರನೇ ಪಟ ಪಟ ಎಲ್ಲಾರು ಕೇಕ್ ತಿನ್ನಿಸ್ರಿ.
ಬಾ ಬಾ ಬಾ,
केक ना तिनसा
ನಿಮ್ಮ ಮಮ್ಮಿ ಡ್ಯಾಡಿ ತಿನ್ನಿಸ್ರಿ ಮತ್ತೆ ನೀವು.
ಒಂದ್ ಪೀಸ್ ತೊಗೊಂಬಿಡ್ರಿ.
ಹಸ್ರನೇ
ತೊಗೊಂಬರ್ತಾರ ಅವ್ರ, ಕಟ್ ಮಾಡಿ ತೊಗೊಂಬರ್ತಾರ.
ಹಾ, ನಡ್ರಿ ನಡ್
ಹಸ್ರನೇ.
ए बड़े बड़े में फिर सब जन खिला दे जरा खाने जन को तुम्हें बहुत
ತಿನ್
ಅಷ್ಟ ಪೋಸ್ ಅಷ್ಟ ಕೊಡ್ರಿ.
ಹಾ, ಇಷ್ಟು ಇಷ್ಟು. ಹಾ, ಬರೋಬರ್ ಇದೆ.
वह एक देखो ना तो एक ही ये एक ही ब्रेड के अंदर है सब
हाँ,
ಎಲ್ಲಾರು.
जने को भी ये करता देखो ना।
खाने का नहीं, खाली फोटो काटने को.
खाने का नहीं होना बोला है खाना।
ಹಾ, ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ
ಅಕ್ಕ ಮುಂದಿಡಿ ಅಕ್ಕ. ಹಾ, ಓಕೆ.
ಎಲ್ಲ ನ್ಯಾಕಿ ಕೇಳಂತ
ನೋಡ್ರಿ, ಇಲ್ಲಿ ನೋಡ್ರಿ.
ಮೂಗಿಗಿರ್ತೇನೆ.
नजमा फोटो के अंदर आ रही है, सीधा देख.
ಹಾ, ಬಾಬಾ ತಿನ್ಸ್ರಿ, ಬಾಬಾ ತೆಗೀರಿ ಸಾರ್.
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಅಲ್ಲಿ ನೋಡ್ರಕ್ಕ, ನೀವು ನೋಡ್ರಕ್ಕ, ಅಕ್ಕ ನೀವು ನೋಡ್ರಿ.
ಈ ಕಡೆ ನೋಡ್ರಿ.
ಅಕ್ಕ ಅಲ್ಲಿ ನೋಡ್ರಿ.
ಈ ಕಡೆ ನೋಡ್ರಿ.
ರೀ, ಇಲ್ಲಿ ನೋಡ್ರಿ ನಮ್ ಕ್ಯಾಮ್ರಾ.
ಅದ ಫ್ಲಾಶ್ ಇದೆ, ಕ್ಯಾಮ್ರಾ ಅಲ್ಲ, ಅಲ್ಲಿ ಐತಿ.
ಕ್ಯಾಮ್ರಾ ಇಲ್ಲಿ ಐತಿ. Light man.
ಬರೀ ಲೈಟ್.
Light man, light man, light.
Heera.
Cameraman.
ಆಮೇಲೆ ಮ್ಯೂಸಿಕ್ ಎಲ್ಲ ಹಾಕೊಂಡಿರ್ತ ತಗೋರಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹಾ, ಇಲ್ಲಿ ನೋಡ್ರಿ, ಹಾ, ಇಲ್ಲಿ ನೋಡ್ರಿ, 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 ನೋಡ್ರಿ.
ಏ, ಸ್ವಲ್ಪ ಟೆನ್ಷನ್ ಮಾಡ್ರಿಪ್ಪ.
ಮಾವ ಮೂಗ್ ಹೋಗ.
ಇಲ್ಲಿ ಬರ್ರಿ, ಇಲ್ಲಿ, ಇಲ್ಲಿ.
ನೀವು ಬರ್ರಿ.
ಅದ ಅದ
ಆಕ್ಚುಲಿ ಹನ್ನೊಂದು ಗಂಟೆ ಮಾಡ್ಬೇಕು ಫಂಕ್ಷನ್ ಇದೆ ನಿಂಗೆ.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಹಾ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಅಮ್ಮ, ಈ ಕಡೆ ನೋಡ್ರಿ, ಆಕೆ ಮೊಬೈಲ್ ಕಡೆ.
ಹ್ಮ್ ಈಗಂತ್ರ ನೋಡ್ರಿ, ಅಲ್ಲಿ ಹೊರಗಂತ್ರ ಕೇಕ್ ಕಟ್ ಮಾಡಿದಾತ್ರಿ. ಇಲ್ಲಿ ಒಳಗೆ ತೊಗೊಂಬಂದು ಎಲ್ಲ ಪೀಸ್ ಮಾಡಿ ಎಲ್ಲರಿಗೂ ನಾ ಕೇಕ್ ಹಂಚಕತ್ತೈತೆ ನೋಡ್ರಿ.
ಸರಿ.
ಇದ್ರೊಳಗ ಹಲ್ದಿ.
ಸೆಲೆಬ್ರೇಷನ್ ಅದ.
ಇದಕ್ಕೆ ಇದು
ಕೇಕ್ ಆಡೋದ.
ಇದು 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 ಮಸ್ತ್ ಐತಿ. ಇದು ಚಲೋ ಐತಿ, ಇದು ಕೇಕ್ ಇದು. ಹಾ.
ಮಾಡ್ಬೇಕಿದು ನಿಂಗೆಲ್ಲ ಅಂದ್ರೆ ಎಂಜಾಯ್ಮೆಂಟ್ ಆಗಿ.
ಈ ಕೇಕ್ ಕಟಿಂಗ್ ಎಲ್ಲ ಮುಗೀತ್ರಿ. ಈಗ ಈಗ ಊಟಕ್ಕೆ ಕೊಡಕತ್ತಾರ ನೋಡ್ರಿ. ಟೈಮ್ ಆಗ್ಲೇ ಹತ್ತು ಗಂಟೆ ಹಾಕ್ ಬಂತ. ಇವ್ರು ಇಲ್ಲೆಲ್ಲಾರು ಊಟಕ್ಕೆ ಕುತ್ಕೊಂಡಾರ ಇಲ್ಲಿ ಹುಡುಗರು. ಆಮೇಲೆ ಹಾಂ, ಏ ಅಲ್ಲಿ ಶನ್ಗೆ ಒಂದು ಪ್ಲೇಟ್ ತೊಗೊಂಬಂದ್ ಕೊಡ್ರಿ. ಹಾಂ.
ಇವ್ರ ಮದುಮಗಳ ಜೊತೆ ಬಂದಾರೇನ್ಲೇ? ಆ ಈ ಇವ್ರ ಯಾರು ಇವ್ರ? ಅವ್ರ
ಅವ್ರ ಮದ್ಮಗಳ ಹಾಕ್ ನೋಡಿ ಹೆಂಗ್ ದೊಡ್ಡ.
ಇವ್ರ ಅಡಿಗೆ ಮಾಡ್ದವ್ರ ಪಕಾತಿ ಇವ್ರ.
ಕರ್ಕೊಂಬಂದ್ ನಾವ ಅಡಿಗೆ ಮಾಡಿದ್ವಿ, ನಾವ ಉಂಡ್ವಿ, ಎಲ್ಲಾರ್ಗು ಉಣ್ಣಾಕ್ ಕೊಟ್ವಿ.
ಅಲ್ಲಲ್ಲೇ, ಇವ್ರ ಮದುಮಗಳ ಜೊತೆ ಬಂದಾರಂತ ಇವ್ರೆಲ್ಲ.
ನಮ್ಮಂತ ಬೀಗರ್ ಸಿಗ್ಬೇಕಂತ ಪುಣ್ಯ.
ಅಲ್ಲಿ ಮಡಿ ವಜ್ಜಕಂತ ಸಿಂಪಲ್ ಸೀರೆ ಉಟ್ಟಾಳ ಮದ್ಮಗಳ.
ಅಯ್ಯೋ.
ಮದ್ಮಗಳ ಬಂದ್ ಪುಗ್ಗ ತಗೊಳ್ಳಿ ಎಲ್ಲ ಇದ್ರ ಸೀರೆ.
ಅಲ್ಲಲ್ಲೇ, ಮದುಮಗ ಅಲ್ಲದ್ರೇನ? ಪಾಪ ಮದ್ವಿ ಮಾಡ್ಕೊಂಡ ಮದುಮಗ.
ಮದ್ಮಗಳು ಕೂಡ ಒಂದ್ ಗನ್ಮಾಗ್ ಬೇಕಂತ.
ಸಫಾರಿ ಡ್ರೆಸ್ ತೆಗ್ದಾರೇನ? ಆ?
ಆಗತೈತಂತ ಚೇಂಜ್ ಮಾಡ್ಯಾರ.
ಹಾ.
ಚೇಂಜ್ ಮಾಡಿ ಕುಂತಾರ.
ಇವ್ರ.
ಆ ಮದ್ಮಗಳು ಕೂಡ ಬಂದಾರ ಸುಸ್ತಾಗಿ ರೊಟ್ಟಿನ.